Hi friends, welcome back to my channel. ನೋಡಿ, ಅಲ್ಲಿಗೆ ಈಗ ತವ ಇಟ್ಟಿದ್ದೀನಿ. ತವ ಮೇಲೆ ಇಷ್ಟು ನೋಡಿ, ಇಷ್ಟು ಒಂದು ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದು ಆಲೂ ಆಲೂ ಟಿಕ್ಕಿ ಮಾಡೋಣ ಅಂತ. ನೋಡಿ, ಆಲೂಗೆಡ್ಡೆ ಹಾಕಿ ಈ ಥರ ಉದ್ದ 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 ಕೊಯ್ದಿದ್ದೀನಿ. ನೋಡಿ, ಈ ಥರ ಎಣ್ಣೆ ಕಾದೈತಿ ಈಗ. ನೋಡಿ, ಈ ಥರ ಕಾದಿರೋ ಎಣ್ಣೆಗೆ ಈ ಥರ ಆಲೂಗೆಡ್ಡೆ ಹಾಕೋಣ. ಈ ಥರ ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಮಧ್ಯಾಹ್ನ ಟೈಮ್ ಇವಾಗ ಹೆಂಗೂ ಸ್ಕೂಲ್ ರಜಾ, ದಸರಾ ದಸರಾ ಹಬ್ಬ ಅಲ್ಲ, ಅದಕ್ಕೆ ರಜೆ ಕೊಟ್ಟಿದ್ದಾರೆ. ನೋಡಿ, ಈ ಥರ ಮಕ್ಳಿಗೆ ಮಾಡಿಕೊಡಿ, ಚೆನ್ನಾಗಿ ತಿಂತಾರೆ. ನೋಡಿ, ಈ ಥರ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈಗ ಸ್ವಲ್ಪ ಬೇಯಲಿ ಇದು. ಈಗ ಎಣ್ಣೆ ಸ್ವಲ್ಪ ಬೇಯಲಿ. ಇದು ಒಂದು ಎರಡು ಸ್ವಲ್ಪ ಬರಲ್ಲ ಈಗ, ಬರಲ್ಲ, ಫೋಟೋ ತೆಗಿಯೋಕ್ಕಾಗಲ್ಲ. ಲಾಸ್ಟಿಗೆ ಹೆಂಗೆ ಬರುತ್ತೆ? ಒಂದೇ ವೀಡಿಯೋದಲ್ಲಿ ಹಾಕೋಣ ಎರಡು, ಮತ್ತು ಲಾಸ್ಟಿಗೆ ಅಂದ್ರೆ ಆಗಲ್ಲ. ಬಿಡಮ್ಮ, ಟೊಮೆಟೊ ದಿನಾರ ಹಾಕ ಹಾಕ. ನೋಡಿ, ಈ ಥರ ಈಗ ಫ್ರೈ ಆಗ್ತಾ ಇದೆ ಅದು ಆಗಲಿ.
ಹತ್ತು ಹನ್ನೆರಡು ಇಪ್ಪತ್ತೈದು ಮುನ್ನೂರ ಇಪ್ಪತ್ತೈದು ಚಾಕ್ಲೇಟ್ ದೊರೆಯುತ್ತವೆ.
ಈಗ ಟೊಮೆಟೊ ನೋಡಿ, ಟೊಮೆಟೊ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ಒಂದೆರಡು ಇದು ಅದ್ರ ಜೊತೆ ಚೆನ್ನಾಗಿ ತಿನ್ನೋಕೆ ಚೆನ್ನಾಗಿರುತ್ತೆ, ಎರಡೂ ಮಿಕ್ಸ್ ಮಾಡಿ. ಅದಕ್ಕೋಸ್ಕರ ನೋಡಿ ಟೊಮೆಟೊ ಫ್ರೈ ಮಾಡ್ತೀನಿ ಹಂಗೆ ಇದ್ರು. ಫ್ರೈ ಅಂದರೆ ಈ ಥರ ರೌಂಡಿಗೆ ಕಟ್ ಮಾಡಿ ಅದೇ ಥರ ಹಾಕೋದು. ಅದಾದಮೇಲೆ ಮತ್ತೆ ಅದೇ ಎಣ್ಣೆ ಒಂದು ಹತ್ತು ಒಂದು ಐದು ನಿಮಿಷ ಬೇಯಿಸ್ಬಿಟ್ಟು ಸ್ವಲ್ಪ ತೆಗೆದ್ಬಿಟ್ಟು ಕುಕ್ಕರ್ ಹಾಕಿ ಹಾಕಿ ಚೆನ್ನಾಗಿ ಟೇಸ್ಟ್ ಇರುತ್ತೆ. ಹುಳಿ ಹುಳಿ ಹಾಕಿ ಟೊಮೆಟೊ ಹುಳಿ ಹುಳಿ ಇರುತ್ತಲ್ಲ, ಕುಕ್ಕರ್ ಹಾಕ್ಬಿಟ್ರೆ ತಿನ್ನೋಕೆ ಟೇಸ್ಟ್ ಬರುತ್ತೆ ಚೆನ್ನಾಗಿ. ನೋಡಿ, ಈ ಥರ ನಾನು ಕಟ್ ಮಾಡಿದ್ದೀನಿ. ನೋಡಿ ನೋಡಿ ಈ ಥರ ಕೆಂಪುಗಾಯ್ತು. ನೋಡಿ, ಈ ಥರ ಬೇಯಬೇಕಿದು, ಗೋಲ್ಡನ್ ಕಲರ್ ಬರಬೇಕಿದು. ಗೋಲ್ಡನ್ ಕಲರ್ ಬಂತು ಅಂದರೆ ಬೆಂದೈತೆ ಅಂತ. ನೋಡಿ, ಇದು ಟೊಮೆಟೊ ಒಂದು ಐದು ನಿಮಿಷ ಹಾಕ್ಬಿಟ್ಟು ಹಿಂಗೆ ಎತ್ತಿಬಿಟ್ರೆ ಸಾಕು, ಎಣ್ಣೆಗೆ ಚೆನ್ನಾಗಿ ಫ್ರೈ ಆಗ್ಬಿಡುತ್ತೆ. ಅದು ಅಂದರೆ ಆಲೂಗೆಡ್ಡೆ ಅಲ್ಲ, ಅದು ಗಟ್ಟಿ ಇರುತ್ತೆ, ಅದಕ್ಕೆ ಸ್ವಲ್ಪ ಹೊತ್ತು ಟೈಮ್ ತಗೊಳುತ್ತೆ.
Five
tomato ಅಲ್ಲ, ಸ್ವಲ್ಪ ಐದೇ ನಿಮಿಷಕ್ಕೆ ಫ್ರೈ ಆಗೋಗ್ಬಿಡುತ್ತೆ. ತಿನ್ನೋಕೆ ಚೆನ್ನಾಗಿರುತ್ತಿದ್ದು ಆಲೂಗೆಡ್ಡೆದು ಮತ್ತಿದು ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಈ ಥರ ನಾನು ಉದ್ದುದ್ದಕ್ಕೆ ಉದ್ದಕ್ಕೆ ಕಟ್ ಮಾಡಿದ್ದೀನಿ. ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಕಟ್ ಮಾಡ್ಕೊಳ್ಳಿ. ನೋಡಿ ನೋಡಿ ಈಗ ಗೋಲ್ಡ್ ಕಲರ್ ಬಂತು ನೋಡಿ.
Africa
ಈ ಥರದ ಈಗ ಮುಕ್ಕಾಲು ಭಾಗ ಆಗೈತಿ, ಇನ್ನೊಂದು ಐದು ಕಾಲು ಭಾಗ ಆಗ್ಬೇಕಷ್ಟೇ ಇದು.
Bali.
ನೋಡಿ ನೋಡಿ ಈ ಥರ ಇರಬೇಕು. ನೋಡಿ ಈ ಥರ ಇರಬೇಕು, ಕಲರ್ ಗೋಲ್ಡ್ ಕಲರ್ ಬರಬೇಕು. ನಾನೀಗ ತೆಗಿತಾ ಇದ್ದೀನಿ ಒಂದೊಂದೇ ಒಂದೊಂದೇ ನಿಧಾನಕ್ಕೆ.
ಈ ಥರ ಮಾಡ್ಬೋದು
ನೋಡಿ
ಈ ಥರ ಹಸಿಮೆಣಸಿನಕಾಯಿ
ಹ್ಞೂ
ಈ ಥರ ಖಾರ ಸ್ವಲ್ಪ ಸ್ವಲ್ಪ
ಕಲರ್ ಬಂತಂದರೆ ಅವಾಗ ಚೆನ್ನಾಗಿ ಆಗಿದೆ ಅಂತ ಇದು. ನೋಡಿ ಇದಾಗಿದೆ ಈಗ ಆಲೂ ಟಿಕ್ಕಿ. ಇದು ಇದಕ್ಕೇನೆ ಯಾವ ಸಾಕ್ಸ್ ಇದೆ, ಸಾಸು ಬೇಕಾಗಿಲ್ಲ, ಏನು ಬೇಕಾಗಿಲ್ಲ. ಬಿಸಿ ಬಿಸಿ ಇದ್ರ ಜೊ ಇದ್ರ ಮೇಲೆ ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ಟು ತಿಂದರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ. ನೋಡಿ ಈ ಟೊಮೆಟೊ ಹಾಕ್ತಾಯಿದ್ದೀನಿ ಒಂದೊಂದೇ ಒಂದೊಂದು. ಒಂದು ಐದು ನಿಮಿಷ ಅಷ್ಟೇ ಟೊಮಾಟೊ, ಐದು ನಿಮಿಷ ಇದು ಫ್ರೈ ಆಗಿಬಿಟ್ರೆ ಆಯ್ತು. ಈ ಥರ ಎರಡು ನಿಮಿಷ ಬೇಯಿಸ್ಬಿಟ್ಟು ಎಣ್ಣೆ ತೆಗೆದ್ಬಿಟ್ರೆ ರೆಡಿ ಆಯಿತು ನೋಡಿ. ಸ್ನ್ಯಾಕ್ಸ್ ಸ್ನ್ಯಾಕ್ಸಿಗೆ ಮಕ್ಳಿಗೆ ರಜೆ ಇರುತ್ತಲ್ಲ, ಸ್ಕೂಲ್ ರಜೆ ದಸರಾ, ಅವಾಗ ಹಾಕ್ಕೊಟ್ಬಿಟ್ರೆ ತಿಂತಾವೆ ಮಕ್ಳು, ಇರ್ತಾವೆ ಮನೆಗೆ ತಿಂತವೆ. ನೋಡಿ ಈ ಥರ ಪುಡಿ ಉಪ್ಪು ಸ್ವಲ್ಪ ಮೇಲೆ, ಈ ಥರ ಖಾರದ ಪುಡಿ ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ಸ್ವಲ್ಪ ಉಪ್ಪು ಖಾರ ಹಾಕ್ಬಿಟ್ರೆ ಚೆನ್ನಾಗಿ ಟೇಸ್ಟ್ ಬರುತ್ತೆ ತಿನ್ನೋಕ್ಕಿದು. ನೋಡಿ ನೋಡಿ ಈ ಥರ ಈ ಥರ ಮಾಡಿಕೊಟ್ರೆ ಚೆನ್ನಾಗಿ ತಿಂತಾರೆ ಮಕ್ಕಳು. ಹ್ಞೂ ನೋಡಿ ಇದು ರೆಡಿ ಆಯಿತು ಆಲೂ ಫ್ರೈದು, ಇದು ರೆಡಿ ಆಯ್ತು. ಇದು ಐದೇ ನಿಮಿಷ ಇದು ಹಣ್ಣಾಗಿರುತ್ತಲ್ಲ, ಹಾಗಾಗಿ ಜಾಸ್ತಿ ಹೊತ್ತು ಹಿಡಿಯಲ್ಲ ಇದು. ನೋಡಿ ನೋಡಿ ಇದಕ್ಕೂ ಅಷ್ಟೇ ಮೇಲಿಂದ ಉಪ್ಪು ಸ್ವಲ್ಪ ಖಾರ ಹಾಕ್ಬಿಟ್ರೆ ಆಯಿತು ಫ್ರೆಂಡ್ಸ್. ನೋಡಿ ಇದೇ ಇವತ್ತಿನ ಚಿಕ್ಕ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್.